ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನೊಂದು ವಿಡಿಯೋನ ಒಂದು ಮೂರು ಗಂಟೆ ಸಂಜೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ಫಂಕ್ಷನ್ಗಳೆಲ್ಲ ಮುಗೀತು, ಮದುವೆ ಮುಗೀತು, ಬಿಗ್ರೂಟ ಮುಗೀತು. ಸೊ ಅದೆಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಅಪ್ಪಂಗೆ ಹುಷಾರಿರಲಿಲ್ಲ ಅಲ್ವಾ, ಅವರು ಇವಾಗ ಬೆಂಗಳೂರು ಹೋಗಿದ್ದಾರೆ ಮಗನ ಮನೆಗೆ ಅಂಥೇಳಿ ನಾವು ಇವಾಗ ಸಂಜೆ ಅಮ್ಮನ ಕರ್ಕೊಂಬರೋಣ ಅಂತ ಊರಿಗೆ ಹೊರಟಿದ್ದೀವಿ. ಸೊ ಇವಾಗ ಊರಿಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಏನು ಅಂತ ಹೇಳಿದ್ರೆ, ಅಪ್ಪ ಅಲ್ಲಿದ್ದಾರಲ್ವ, ಹಾಗಾಗಿ ಅಪ್ಪನ ಜೊತೆಗೆ ಬೇಕು ಅಂತ ಹೇಳಿಬಿಟ್ಟು ಅಮ್ಮನ ಕಳಿಸ್ಕೊಡೋಣ ಅಂಥೇಳಿ ಊರಿಗೆ ಹೊರಟಿದ್ದೀವಿ. ಈಗ ಹೋಗೋ ದಾರಿನಲ್ಲೇ ಒಂದು ಫಾಲ್ಸ್ ಇದೆ. ಯಾರಿಗೆಲ್ಲ ಗೊತ್ತು ನಂಗೆ ಗೊತ್ತಿಲ್ಲ, ಬಟ್ ಇಲ್ಲಿ ಹೋಗೋರೆಲ್ಲ ತುಂಬ ಜನ ಹೋಗ್ತಾರೆ ಬರ್ತಾರೆ. ಬೆಂಗಳೂರು ಕಡೆಯಿಂದ ಅಂತೂ ಎಲ್ಲ ರೆಸಾರ್ಟ್ಸ್ಗಳಿಗೆಲ್ಲ ಬಂದವರೆಲ್ಲ ಅಲ್ಲಿ ವಿಸಿಟ್ ಕೊಟ್ಟೆ ಕೊಡ್ತಾರೆ. ನಾನು ಎಲ್ಲ ಹೋಗಿದ್ದೀನಿ, ನಾನು ತುಂಬ ಸಲ ಹೋಗಿದ್ದೀನಿ, ತುಂಬ ಸಲ ಆಟ ಆಡಿದ್ದೀನಿ. ಆದರೆ ನನ್ನ ಮಗ ಒಂದು ಸಲನೂ ಹೋಗಿರಲಿಲ್ಲ, ಬರೀ ದೂರದಿಂದ ನೋಡ್ಕೊಂಡು ಬರೋನು. ಮೊನ್ನೆ ಅಪ್ಪನ ಕರ್ಕೊಂಬರೋ ದಿವಸ ಅದನ್ನೇ ಹೇಳ್ತಿದ್ದ, ಫಾಲ್ಸಲ್ಲಿ ಆಟ ಆಡ್ಕೊಂಡು ಹೋಗೋಣ ಅಂಥೇಳಿ. ಅಪ್ಪಂಗೆ ಇಷ್ಟೊಂದು ಮೇಜರ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಹಾಗಾಗಿ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಇವಾಗಲಾದರೂ ಕರ್ಕೊಂಡು ಹೋಗೋಣ ಅಂಥೇಳಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ಹೋಗ್ತೀವಿ, ಬನ್ನಿ ನೋಡೋಣ ಹೇಗಿದೆ ಅಂಥೇಳಿ.
ಸಕಲೇಶ್ಪುರ ಹಾನ್ಬಾಳ್ ಹತ್ರ ಇರೋ ಅಬ್ಬಿ ಫಾಲ್ಸ್ಗೆ ಬಂದಿದ್ದೀವಿ. ಇವನಿಗೆ ಅಬ್ಬಿ ಫಾಲ್ಸ್ ನೋಡಿರ್ಲಿಲ್ವಂತೆ, ಊರ ಹತ್ರನೇ ಇದ್ರೂ ಅಬ್ಬಿ ಫಾಲ್ಸ್ ನೋಡಿರ್ಲಿಲ್ವಂತೆ. ಅದಕ್ಕೆ ದೂರದಿಂದ ತೋರ್ಸೋಣ ಅಂತ ಕರ್ಕೊಂಡ್ ಬಂದಿದ್ದೀವಿ.
ಹತ್ರ ಹೋಗಲ್ವಾ?
ಇಲ್ಲಿ ಹತ್ರ ಹೋಗ್ಬೇಕಾ?
ಹ್ಮ್, ಅಲ್ಲಿಗೆ ಹೋಗ್ಬೇಕು ನಾನು.
ಅಲ್ಲಿ ಫಾಲ್ಸ್ ಇದೆ. ಹಾ, ಟಡನ್ ಕಲರ್ ನೋಡೋ ಮಗನೇ, ಮೇಲಿಂದ ಎಲ್ಲ ಸುಸು ಗಲೀಜೆಲ್ಲ ಮಾಡಿರ್ತಾರೆ, ಅದೇ ನೀರಾಗಿ ಅಲ್ಲಿ ಬರ್ತಾ ಇರುತ್ತೆ. ಅದ್ರಲ್ಲಿ ಏನ್ ಸ್ನಾನ ಮಾಡಕ್ ಹೋಗ್ತೀಯ ಮಗನೇ? ಹೋಗ್ಬೇಕಾ?
ಹ್ಮ್.
ಇಲ್ಲಿ ಮೊದಲು ಮೆಟ್ಲೇ ಇರ್ಲಿಲ್ಲ, ಇವಾಗ ಮೆಟ್ಲು ಮಾಡ್ಬಿಟ್ಟಿದ್ದಾರೆ, ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ. ಹಿಂಗೋದ್ರೆ ಇಲ್ಲೊಂದು ಫಾಲ್ಸ್ ಇದೆ. ತಾಳ್ ಮಗನೇ, ಒಂದ್ ನಿಮಿಷ ಒಂದ್ ನಿಮಿಷ ತಾಳ್. ನನ್ ಕೂದಲು ಫುಲ್ ಆಗ್ಬಿಟ್ಟಿದೆ ನೋಡಿ, ಇಲ್ಲಿ ಕೂದಲು ಎಷ್ಟಾಗಿದೆ. ಹ್ಮ್ ವೆಯ್ಟ್ பண்ணு, ವೆಯ್ಟ್ பண்ணு, எப்படி போலான்னு பாக்கலாம். அவங்க வழி விட்டுருவோம்.
நீ மேலே ஏறு, நீ அங்கே ஏறு.
ಹೆಂಗ புரியல. ಬಾ
ಪಾಪ ಸಾಕ್ ಬರ್ರಿ, ಕರ್ಕೊಂಡ್ ಬರ್ರಿ.
ನಡಿ. ನಾನು ನೋಡಿಲ್ಲ, ನನ್ ಮೀನ್ ಮೀನ್ ತಿಂತಿರೋದ್ ನೋಡು ಕಾಲ್ನ, ಮೀನ್ ತಿಂತಿರೋದ್ ನೋಡು ಕಾಲ್ನ, ಅಲ್ಲಿ ನೋಡು ಇಲ್ಲಿ. ಹಾ ನೋಡಲ್ಲಿ.
ಆ ನನ್ನಿಂದ ಮುಟ್ಬೇಡ. ನಿಧಾನ ನಿಧಾನ ನಿಧಾನ. ಶರ್ಟ್ ಬಿಚ್ಚು. ಚಳಿ ಆಗುತ್ತೆ, ಚಳಿ ಆಗುತ್ತೆ. ಅವನ್ ಆಟ ಆಡ್ಸಿ, ಅವನ್ ಆಟ ಆಡ್ಸಿ, ಆಟ ಆಡ್ತಾನೆ.
ಅವನ ಆಟ ಎಲ್ಲಿ ಬೇಡ.
ನಿಧಾನ ನಿಧಾನ.
ನೀರ ಹ್ಮ್ ನಂಗೆ ಮಾಡ್ಬೇಕು.
ಬೇಡ ಬೇಡ ಬೇಡ, ಅದು ಡ್ರೈವಿಂಗ್ ಮಾಡ್ಬೇಕು, ಕಾರೆಲ್ಲ ಚಂಡಿ ಆಗುತ್ತೆ.
ಮೊಬೈಲ್ ಇದೆ, ಮೊಬೈಲ್ ಕಾರ್ಕಿ ಕಾರ್ಕಿ ಕಾರ್ಕಿ
ನೀನ್ ಆಟಾಡು.
ಪ್ಯಾಂಟ್ ಉಲ್ಟಾ ಹಾಕೊಂಡಿದ್ಯಾ?
ಹಾ, ಪರವಾಗಿಲ್ಲ, ತೊಂದ್ರೆ ಇಲ್ಲ, ಏನಾಗಲ್ಲ.
ಸಾಕು, ಅಲ್ಲೇ ಆಟಾಡ್ ಬಾನೆ. ನಾನಂತೂ ಮೇನ್ ಮೇನ್ ತೋರ್ಸಲ್ಲ, ನಂಗೆ ಬೇಡ.
ಫೈನಲಿ ಡಿಸೈಡ್ ಮಾಡಿದ್ದಾರೆ ಇವಾಗ ಕರ್ಕೊಂಡೋಗಿ ಆಟ ಆಡಿಸ್ತೀನಿ ಅಂತ. ಆ ಪಾಯಿಂಟಿಗೆ ಹೋಗ್ಬೇಕಂತ ಆಸೆ ಅಂತ. ಇವನು ಇಲ್ಲೇ ಒದ್ದಾಡ್ತಾ ಇದ್ದಾನೆ. ಹ್ಮ್ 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 ಹೆದ್ರಬಾರ್ದು, ಹೆದ್ರಬಾರ್ದು ಅಂತ ಹೇಳಿ.
ನಾನು ನೀರಿಗೆ ಇಳಿಯೋದಕ್ಕೆ ಹೋಗಲಿಲ್ಲ, ಯಾಕೆ ಅಂತ ಹೇಳಿದ್ರೆ ಮೈಯೆಲ್ಲ ಚಂಡಿ ಆಗಿಬಿಟ್ರೆ ಏನೋ ಒಂಥರ ಅಂಟು ಅಂಟು ಹಿಂಸೆ ಹಿಂಸೆ ಆಗಿಬಿಡುತ್ತೆ ನನಗಂತೂ. ಒಂದು ಸಲ ನೀರು ಆಗಿಬಿಟ್ರೆ ಫುಲ್ ಚೇಂಜ್ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿಬಿಡ್ಬೇಕು, ಹಂಗೆ ಅನಿಸ್ಬಿಡುತ್ತೆ. ಏನೋ ಒಂಥರ ಇರಿಟೇಟಿಂಗ್, ಏನೋ ಒಂಥರ ಹಿಂಸೆ ಅನಿಸ್ಬಿಡುತ್ತೆ. ಹಾಗಾಗಿ ನಾನು ಇಳಿಲಿಲ್ಲ ನೀರಿಗೆ. ಅವನಿಗೆ ಆಟಾಡಬೇಕು ಅಂತೇಳಿ ತುಂಬ ದಿವಸದಿಂದ ಹೇಳ್ತಿದ್ದ, ನಾವೇ ಕರ್ಕೊಂಬಂದಿರಲಿಲ್ಲ, ಮಕ್ಕಳೆಲ್ಲ ಬೇಡ ನೀರಲ್ಲಿ ಆಟಾಡೋದು ಅಂತ ಹೇಳಿ ಎಲ್ಗೂ ಅವ್ನು ಕರ್ಕೊಂಡೇ ಹೋಗ್ತಿರ್ಲಿಲ್ಲ. ಹಾಗಾಗಿ ಈ ಸಲ ಬಂದಿದ್ದೀವಲ್ವ, ಹಾಗಾಗಿ ನೋಡೋಣ, ಈಗ ಸ್ವಲ್ಪ ದೊಡ್ಡವನು ಆಗಿದ್ದಾನೆ, ಮೊದಲು ಥರ ಏನು ಹೆದರ್ಕೊಳ್ಳೋದಾಗಲಿ ಅದೆಲ್ಲ ಮಾಡಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ನಾವು ಕರ್ಕೊಂಬಂದ್ವಿ. ಆದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದ. ಸ್ವಲ್ಪ ಫಸ್ಟ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹೆದರ್ಕೊಂಡ ನೀರು ನೋಡಿಬಿಟ್ಟು, ಅಂದರೆ ನಾವೆಲ್ಲೂ ಕರ್ಕೊಂಡು ಹೋಗಿರ್ಲಿಲ್ವಲ್ಲ, ಹಾಗಾಗಿ ಆಮೇಲೆ ಇಲ್ಲೇ ಹತ್ತಿರ ಇದ್ರೂ ಫಾಲ್ಸ್ಗೆ ನಾವು ಎಲ್ಲೂ ಒಂದು ಸಲನೂ ಕರ್ಕೊಂಬಂದಿರಲಿಲ್ಲ. ನಾವು ಬಂದಿದ್ವಿ, ಮತ್ತು ನಮ್ಮ ಆಂಟಿಯವರೆಲ್ಲ ನಮ್ಮ ಚಿಕ್ಕತ್ತೆಯವ್ರ ಜೊತೆ ಎಲ್ಲ ಬಂದಿದ್ವಿ. ನಾವು ತುಂಬ ಜನ ಎಲ್ಲ ನಾವೆಲ್ಲ ಬಂದ್ಬಿಟ್ಟು ತುಂಬ ಸಖತ್ತಾಗಿ ಆಟಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಿದ್ವಿ. ನಾನೇ ಎಲ್ಲ ಇಟ್ಕೊಂಡಿರ್ತೀನಿ, ಕೂತ್ಕೊಂಡಿರ್ತೀನಿ, ಹೋಗಿ ಬನ್ನಿ ಅಂತ ನಾನು ಇವರಿಬ್ಬರನ್ನ ಕಳಿಸಿದ್ದೀನಿ. ನಾನು ನೋಡಿ ಬರೀ ಇಷ್ಟೇ, ನನ್ನ ಕಾಲಲ್ಲಿ ಒದ್ದೆ ಮಾಡ್ಕೊಂಡು ಅಲ್ಲಿ ಕೂತ್ಕೊಂಡು ಎಲ್ಲದನ್ನು ಹಿಡ್ಕೊಂಡು ಕೂತ್ಕೊಂಡಿದ್ದೆ ಅಷ್ಟೇ. ನನಗೆ ಸ್ವಲ್ಪ ನೀರು ಆಗಿಬಿಟ್ರೆ ಒಂಥರ ಇರಿಟೇಟ್ ಆಗಿಬಿಡುತ್ತೆ. ಇನ್ನೂ ಮನೆಗೆ ಹೋಗಬೇಕು, ಅಮ್ಮ ಬೇರೆ ಕಾಯ್ತಾ ಇರ್ತಾರೆ, ಅವರು ಪಾಪ ಬೆಳಗ್ಗೆಯಿಂದ ಬರ್ತಾರೆ ಬರ್ತಾರೆ ಅಂತ ಕಾಯ್ತಾ ಇದ್ದಾರೆ. ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ಇವನ್ ಸ್ಕೂಲೆಲ್ಲ ಬಿಟ್ಟು ಆಮೇಲೆ ಮತ್ತೆ ಇವ್ರದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಸಂಜೆ ಆಗೋಯ್ತು. ಇನ್ನು ನಾವು ಮನೆಗೆ ಹೋಗೋಷ್ಟೊತ್ತಿಗೆ ಕತ್ತಲೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಒಂದು ಐದು ಕಿಲೋಮೀಟರ್ ಇದೆ ಇಲ್ಲಿಂದ, ಹೋಗಬೇಕಷ್ಟೆ.
ಯಾವ ಸುಮ್ಮನೆ ಚಳಿ ಆದ್ರೆ ಮತ್ತಾಗಲ್ಲ.
ಸಾಕು, ಚಳಿ ಆಗುತ್ತೆ ಸಾಕು.
ಚಳಿ ಆಗುತ್ತೆ. ಏ ಆ ಕಡೆ ಹೋಗೋಣ, ಜಾರುತ್ತೆ. ನೀ ಆಟ ಆಡ್ಬೇಡ ಹಂಗೆ. ನಾ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದು ಹಂಗೆ, ಕಾರೆಲ್ಲ ಚಂಡಿ ಆಗೋಗುತ್ತೆ.
ನನ್ನ ಮಗಂಗೆ ಬರೋಕ್ಕೆ ಮನಸ್ಸಿಲ್ಲ, ಬರ್ತಾನೆ ಹೋಗ್ತಾನೆ ಬರ್ತಾನೆ ಹೋಗ್ತಾನೆ. ಎಷ್ಟು ಸಲ ಬಂದು ಹೋಗ್ತಿದ್ದಾನೆ ಗೊತ್ತಾ. ಅಲ್ಲಿ ಫಸ್ಟ್ ಅಲ್ಲಿ ಏನು ನೆಗಿತಿದೆಯಲ್ಲ ನೀರು, ಅಲ್ಲಿಗೆ ಹೋಗಬೇಕು ಅನ್ನೋ ಆಸೆ ಅವನಿಗೆ. ಆದರೆ ನಮಗಲ್ಲಿ ಸ್ವಲ್ಪ ಚಿಕ್ಕ ಸ್ವಲ್ಪ ಡೀಪ್ ಇದೆ, ಅಂದರೆ ಸ್ವಲ್ಪ ಆಳ ಇದೆ. ಹಾಗಾಗಿ ಅಲ್ಲಿಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದು ಬೇಡ ಅಂತೇಳಿ ನಾನೇ ಸುಮ್ಮನೆ ಆಗಿದ್ದೆ. ಅಲ್ಲಿ ನಮ್ಮಮ್ಮ ಬೇರೆ ಫೋನ್ ಫೋನ್ ಮೇಲೆ ಫೋನ್ ಮಾಡ್ತಿದ್ದಾರೆ ಬನ್ನಿ ಅಂಥೇಳಿ. ಇವ್ರು ನೋಡಿದ್ರೆ ಇನ್ನೂ ಇಬ್ಬರು ಇಲ್ಲೇ ಆಟಾಡ್ಕೊಂಡು ಕೂತಿದ್ದಾರೆ, ಹೋಗೋಣ ಅಂತೇಳಿ ನಾನು ನಾನು ಫುಲ್ ಚಂಡಿಯಾಗಿಬಿಡ್ತೀನಲ್ಲೋ ಅಂತ ನನಗೆ ನನಗೆ ನೀರು ನೀರಿಷ್ಟ, ಆಟಾಡಬೇಕು, ಫುಲ್ ಆಟಾಡಿದ್ರೆ ಫುಲ್ ಆಟಾಡ್ಬಿಡ್ಬೇಕು, ಇಲ್ಲ ಅಂದರೆ ಸುಮ್ಮನೆ ಕೂತ್ಕೊಂಡಿದ್ರೆ ಸುಮ್ಮನೆ ಕೂತ್ಕೊಂಡ್ಬಿಡ್ಬೇಕು. ಸ್ವಲ್ಪ ಚಂಡಿ ಆಗಿಬಿಟ್ರು ಕಿರಿಕಿರಿ ಹಿಂಸೆ ಆಗಿಬಿಡುತ್ತೆ. ಹಾಗಾಗಿ ನಾನು ಏನೂ ಮಾಡ್ತಾಯಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೀನಿ ಎಲ್ಲ. ಇಲ್ಲಿಗೆ ನಿಮ್ಮಲ್ಲಿ ಯಾರಾದರೂ ಬಂದಿದ್ದೀರಾ? ಬಂದಿದ್ದರೆ ದಯವಿಟ್ಟು ಹೋಗಿ ಕಮೆಂಟ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಾ ಇದೆಯಾ? ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದರಲ್ಲಿ ಪಕ್ಕದಲ್ಲಿ ಕಾಣ್ತಿರೋಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಫಸ್ಟ್ ನಾನು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಕೂಡ ಬೇಗ ನೋಡ್ಬೋದು. ಹಾಗೆ ನನ್ನ ವೀಡಿಯೋಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ನಿಮಿಷ ಬಂದೆ ಬಂದೆ ಬಂದೆ. ಯಪ್ಪ, ಹಂಗೆ ಹಿಡ್ಕೊಂಡು ಹೋಗು ಮನೆ. ಬೇರು ಅದು ಇದು ಏನೇನೋ ಸಿಗುತ್ತಲ್ಲ, ಅವನ್ನೆಲ್ಲ ಹಿಡ್ಕೊಳ್ಳೋದು, ಹೋಗ್ತಾ ಇರೋದು. ಹಂಗೆ ಹಿಂಗೆ ನೋಡ್ತಾ ಕುತ್ಕೋಬಾರ್ದು. <laughs> ಕೈ ಹಿಡ್ಕೊಳ್ಳಿ, ಒಂದು ಜಾರುತ್ತೆ ಇಲ್ಲಿ.
ಜಾರದೇನಿಲ್ಲ ಬರ.
ಏ ಜಾರಲ್ಲ, ಹೋಗ ಮಗ್ನೆ. ಹೆಂಗ್ ಹತ್ತು ಹೋಗ್ಬೋದು ಗೊತ್ತಾ? ಹಿಂಗ್ ಹತ್ತಿ.
ಇಲ್ಲಿ ಸಖತ್ ಗುಂಡಿ ಮಾಡತ್ತೆ ಬೇಕಾಯ್ತು.
ಹಾ, ಇಲ್ಲಿ ಬರ್ಬಾರ್ದು ಅಂತ, ಹತ್ತಬಾರ್ದು ಅಂತ ನಾನು.
ಸಾಕು.
ಫುಲ್ ಅಡ್ವೆಂಚರ್ ಇದೆ. ಅಯ್ಯಪ್ಪ, ಅಯ್ಯೋ ಅಯ್ಯೋ. ಏ ಇಲ್ಲಿ ಎಲ್ಲಿ ಹೋಗೋದು? ಸ್ಪೇಸ್ ಇಲ್ಲ ಅನ್ಸುತ್ತೆ, ಎಲ್ಲ ಬಿಸಿಸ್ಬಿಟ್ಟಿದ್ದಾರೆ. ತಗೊಳ್ಳಿ ಒಂದು ಶರ್ಟ್ ಹಿಡ್ಕೊಳ್ಳಿ, ನಾನು ಹತ್ತು ಬರ್ತೀನಿ. ನೀವು ಹೆಂಗೋ ಹತ್ತಿದ್ರಿ, ನಾನು
ಅದು ಹೋಗ್ಬೇಕು ಹೋಯ್ತು.
ನಾನು ಹೆಂಗೆ ಹತ್ತೋದು ಹತ್ತೋದು. ನಾನು ಡ್ರೆಸ್ ಚೇಂಜಿಂಗ್ ಆಗ್ತಾ ಇದೆ. ಅವರಿಗೆ ಚಂಡಿಯಾಗಿರೋ ಬಟ್ಟೆ ಹಾಕಿ, ಅವರಿಗೆ ಚಂಡಿಯಾಗಿರೋ ಬಟ್ಟೆ ಹಾಕಿ ಅದನ್ನ ಕಟ್ಟಿ ಚಂಡಿ ಆಗ್ಬಿಡುತ್ತೆ ಇಲ್ಲಾಂದ್ರೆ. ಅಲ್ಲಿ ನೀರಲ್ಲೆಲ್ಲ ಆಟ ಆಡ್ಕೊಂಡ್ ಬಂದ್ವಿ ಮೇಲೆ. ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ಈಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಇವಾಗ ನಮ್ಮ ಸ್ಲಿಪ್ಪರ್ ಇಲ್ಲ, ಸ್ಲಿಪ್ಪರ್ ಕೆಳಗಡೆನೆ ಬಿಟ್ಟು ಬಿಟ್ಟು ಬಂದ್ಬಿಟ್ಟಿದ್ವಿ. ಸ್ಲಿಪ್ಪರ್ ತಗೋಬೇಕು. ಹ್ಮ್ ಈಗ ಸ್ಲಿಪ್ ಲಾಕ್ ಮಾಡಿದ್ರಾ? ಕೀ ಇದೆಯಾ? ಸ್ಲಿಪ್ಪರ್ ತಗೊಂಬರೋಣ ನಡೀರಿ. ಸ್ಲಿಪ್ಪರ್ ಸಿಕ್ತಾ?
ನಾವು ಸ್ಲಿಪ್ಪರ್ ತಗೊಳಕ್ಕೆ ಅಂತ ಕೆಳಗಡೆ ಹೋಗಿದ್ವಿ. ಅಪ್ಪ, ಮೊದಲೆಲ್ಲ ಮೆಟ್ಲು ಇರಲಿಲ್ಲ, ಇವಾಗ ಮೆಟ್ಲು ಮಾಡಿದ್ದಾರೆ. ಹತ್ತು ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ. ಇವರಿಬ್ರು ಇವಾಗ ಏನಾದರೂ ತಿನ್ನೋಕ್ಕೆ ಸ್ನ್ಯಾಕ್ಸ್ ತೊಗೊಬರೋಣ ಅಂತ ಹೋಗಿದ್ದಾರೆ. ನಾವು ಬಂದಾಗ ಇಷ್ಟೊಂದು ವೆಹಿಕಲ್ಸೇ ಇರಲಿಲ್ಲ, ಈಗ ಎಷ್ಟೊಂದು ವೆಹಿಕಲ್ಸ್ ನಿಂತಿದೆ ನೋಡಿ. ಅಲ್ಲಿ ಎಷ್ಟೊಂದು ವೆಹಿಕಲ್ಸ್ ನಿಂತಿದೆ. ಟೈಮು ಈಗ ಆರು ಗಂಟೆ ಆಗಿದೆ. ಟೈಮು ಟೈಮಿಗೆ ಬಂದು ಆರು ಗಂಟೆ ಆಗಿದೆ. ಏನಾದರೂ ಸ್ವಲ್ಪ ಬಿಸಿ ಬಿಸಿ ತಿನ್ಕೊಂಡು ಹೋಗೋಣ ಅಂತ ತೊಗೊಂಬರಕ್ಕೆ ಹೋಗಿದ್ದಾರೆ. ಇನ್ನೇನು ಬಿಸಿ ಬಿಸಿ ಇಲ್ಲೇನೂ ಸಿಗಲ್ಲ, ಚರ್ಮುರಿ ಒಂದು ಸಿಗುತ್ತೆ. ಅದಕ್ಕೆ ಇನ್ನು ಚರ್ಮುರಿ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಬರೋಣ ಅಂತ ಹೋಗಿದ್ದಾರೆ. ಶೆಕೆ ಅಂದರೆ ಸಿಕ್ಕಾಪಟ್ಟೆ ಶೆಕೆ. ಏನು ತಣ್ಣಗಿತ್ತು ನೀರು, ಆದರೆ ಇವಾಗ ಏನೂ ಅನಿಸ್ತಾ ಇಲ್ಲ. ಬಿಸಿ ಬಿಸಿ ಮೇಲೆ ಬಂದರೆ ಬಿಸಿ ಬಿಸಿ ಆಗ್ತದೆ. ಫಾಲ್ಸ್ ಹತ್ರ ಒಳಗಡೆ ಇದ್ದರೆ ತಣ್ಣಗಿತ್ತು. ಇನ್ನು ನೈಲ್ ಪಾಲಿಷ್ ನೋಡಿ, ಮದುವೆದೆಲ್ಲ ಹಾಕ್ಬಿಟ್ಟು ನೈಲ್ ಪಾಲಿಷ್ ಎಲ್ಲ ಹೋಗಿದೆ. ಇನ್ನು ಮನೆಗೆ ಹೋಗ್ಬಿಟ್ಟು ಇನ್ನು ನಮ್ಮಮ್ಮ ಏನು ಮಾಡ್ತಿದ್ದಾರೆ ಅಂತ ನೋಡ್ಬಿಟ್ಟು, ಅಪ್ಪ ಇಲ್ವಲ್ಲ, ಏನೋ ಒಂಥರ ಬೇಜಾರು ಮನೆಗೆ ಹೋಗೋಕ್ಕೆ. ಇನ್ನೇನು ಮಾಡೋದು, ಅಪ್ಪ ಅಮ್ಮನೂ ಕರ್ಕೊಂಬರ್ಬೇಕು ಇವಾಗ. ಚರ್ಮುರಿ ತಂದು ಆಯಿತು, ತಿಂದು ಆಯಿತು, ಅದನ್ನು ಖಾಲಿ ಮಾಡು ಆಯಿತು. ಈ ಥರ ನೆಕ್ತಾ ಇದ್ದಾನೆ ತಂದು ತಿಂದು.
ಆಯ್ತಾ?
ಹೋಗಿ ಅಲ್ಲಿ ಡಸ್ಟ್ಬಿನಿಗೆ ಹಾಕ್ಬಮ್ಮನೆ, ಹೋಗು. ಅಲ್ಲಿ ಇಲ್ಲಿ ಹಾಕ್ಬೇಡ, ಅಲ್ಲಿ ನಿಧಾನ ಆಚೆ ಈಚೆ ರೋಡ್ ನೋಡ್ಕೊಂಡು ಹೋಗ್ಬೇಕು.
ಇಲ್ಲ.
ಅಲ್ಲಿ ಡಸ್ಟ್ಬಿನ್.
ಹ್ಮ್ ಬರ.
ಬಾವಗಣ ಸಾಕಾಯ್ತಾ? ಫಾಲ್ಸ್ ಫಾಲ್ಸ್ ಸಾಕಾಯ್ತಾ? ಜಾಲಿ ಜಾಲಿ ಸೂಪರ್ ಆಗಿತ್ತಾ? ನಿಧಾನ ನಿಧಾನ, ಈಚೆ ಡೋರ್ ಹೋಗಿ ನೀನು ಹೇಳ್ತೀನಿ, ನಿಧಾನ.
शंभवी श्रवण ने दस metre air rifle mix team युवा वर्ग स्पर्धा में स्वर्ण पदक जीता।
ಹೆಂಗಿತ್ತು? ಚೆನ್ನಾಗಿತ್ತಾ ಚರ್ಮುರಿ? ಆಮೇಲೆ ಫಾಲ್ಸ್ ಎಲ್ಲ ಚೆನ್ನಾಗಿತ್ತಾ? ಇಷ್ಟ ಆಯ್ತಾ?
इन खेलों में शंभवी ने ये दूसरा स्वर्ण पदक हासिल किया है।
ಈಗ ಹೋಗ್ಬೋದಾ ಮನೆಗೆ?
भारतीय क्रिकेट कंट्रोल बोर्ड बी सी सी आई ने
ಇಲ್ಲ,
ಮತ್ತಿನ್ನೆಲ್ಲ ಹೋಗೋಣ?
I P L के शेष
ಇನ್ನೊಂದ್ಸತಿ
ಹಿಂಗೆ ಊರು ಸುತ್ಕೊಂಡಿರು.
सत्र को एक सप्ताह के लिए निलंबित करने की।
ಯಾಕೆ ಬೆಸ್ಟು?
ನಮ್ಮೂರ್ ಕಡೆ ವೆಸ್ಟು.
ಹಾಂ, west, yes it's west
ಆ ಬೆಟ್ಟ ಕಡೆ ಎಲ್ಲ ಈ.
best. ಹ್ಞೂ ಹ್ಞೂ ಸರಿ ಆಯ್ತು, ಬರೋದಾ? ಹಾಂ ಹಾಂ, ಇದ್ರೆ ಬರ್ತೀವಜ್ಜಿ.
ಇಲ್ಲಿ ನಮ್ಮ ಆಂಟಿ ಅಮ್ಮ ಬಂದಿದ್ದರು, ಅಲ್ಲಿ ವಾಕ್ ಹೋಗ್ತಾಯಿದ್ರು. ಅಷ್ಟೊತ್ತಿಗೆ ಸಿಕ್ಬಿಟ್ಟು ನಮಗೆ ರೋ ಮುಂದೆ ರೋಡ್ ಚೆನ್ನಾಗಿಲ್ಲ ಮಗ, ಸಹ ಚೆನ್ನಾಗಿ ನೋಡ್ಕೊಂಡು ಹೋಗಿ ಅಂತ ಹೇಳ್ತಿದ್ರು. ನಮ್ಮ ರೋಡು ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಚೆನ್ನಾಗಿದ್ದಿದ್ದು ರೋಡ್ನ ರೋಡ್ ಆದ್ಮೇಲೆ ಏನಕ್ಕೆ ಅದು ಮಾಡಿರೋದು ಎಂಥದ್ದು ಗಂಗಾ
ನಮ್ಮ ರೋಡ್ ಹಾಗೋ ಹಿಂಗೋ ಹೆಂಗೋ ಚೆನ್ನಾಗಿತ್ತು. ಈಗೇನೋ ಅದೇನೋ ಜಲಕ್ಕೆ ಮನೆ ಮನೆಗೆ ನೀರು ಬರುತ್ತಂತಲ್ವ, ಮೀಟ್ರ್ ಲೆಕ್ಕದಲ್ಲಿ ನೀರು ಬರುತ್ತಂತಲ್ವ, ಅದನ್ನು ಮಾಡಿಬಿಟ್ಟು ಇವಾಗ ಫುಲ್ ಅಲ್ಲೆಲ್ಲ ಅಗೆದು ಎಲ್ಲ ಮಾಡಿ ನೋಡಿ ಹೇಗಾಗಿದೆ ಅಂತೇಳಿ ನಮ್ಮ ರೋಡು. ನಾವು ಬರೋ ಪರಿ ನಾವು ಹೋಗಿ ಬರೋ ಪರಿಸ್ಥಿತಿ ಅಂತೂ ಬೇಡ, ಅವಸ್ಥೆ ಅಷ್ಟು ಕೆಟ್ಟದಾಗಿರುತ್ತೆ, ಹೇಳಿ ತೀರ್ದು ಹಂಗಿರುತ್ತೆ. ಸರಿ ಮಾಡಿಸ್ತಾರೆ, ಬಟ್ ಸರಿ ಮಾಡಿಸಿ ಸ್ವಲ್ಪ ದಿವ್ಸಕ್ಕೆ ಒಂದು ಮಳೆ ಬಂದರೆ ಆಯಿತು, ಮತ್ತೆ ಅದೇ ಕತೆ, ಮತ್ತೆ ಅದೇ ಇದು. ಏನೂ ಮಾಡೋಂಗಿಲ್ಲ. ಇನ್ನು ಮನೆಗೆ ಹೋಗ್ತೀವಿ, ಅಮ್ಮ ಕಾಯ್ತಾ ಇದ್ದಾರೆ ಪಾಪ, ಅಪ್ಪನೂ ಇಲ್ವಲ್ಲ. ಹಾಗಾಗಿ ಈಗ ನಾಳೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾಳೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.